ಹಲೋ ಎಲ್ರಿಗೂ ನಮಸ್ಕಾರ. ಇವತ್ತು ನಾನು pack neck ಅಥವಾ ಬೋಟ್ ನೆಕ್ಕಲ್ಲಿ pack neck ಯಾವ ರೀತಿ ಅಂದರೆ ಬ್ಯಾಕಲ್ಲೂ ಕ್ಲೋಸ್ ಇರುತ್ತೆ, ಫ್ರಂಟಲ್ಲೂ ಕ್ಲೋಸ್ ಇರುತ್ತೆ, ಯಾವ ರೀತಿ ಮಾಡೋದು ಅಂತ, ಕಟಿಂಗ್ ಮಾಡೋದು ಅಂತ ತೋರಿಸ್ತಾ ಇದ್ದೀನಿ. ನೋಡಿ ಇಲ್ಲಿ ಈಗ ನಾನು ಇದ್ರ ಕಟಿಂಗನ್ನು ತೋರಿಸ್ತಾ ಇದ್ದೀನಿ. ಇಲ್ಲಿ ನಾನು pack neck ಬರುತ್ತೆ, ಅಂದರೆ ಫ್ರಂಟಲ್ಲಿ ಇಷ್ಟೊಂದು ಡೀಪ್ ಬರಲ್ಲ, ಬ್ಯಾಕಲ್ಲಿ ಬ್ಯಾಕಲ್ಲಿ ಡೀಪ್ ಅಕಸ್ಮಾತ್ ನಾನು ಬಿಟ್ಕೊಂಡಿರ್ತೀನಿ, ಡೀಪ್ ಇಕ್ಬೇಕಾ ಬೇಡವಾ ಅಥವಾ ಫುಲ್ಲು ಕ್ಲೋಸ್ ಮಾಡಬೇಕಾ ಅಂದರೆ ಬೋಟ್ ನೆಕ್ ಥರ ಹೊಲಿಬೇಕಾ ಅಂತ ಆಮೇಲೆ ಡಿಸೈಡ್ ಮಾಡೋಣ. ಮತ್ತು ಇದಕ್ಕೆ ನಾವು ಕ್ಯಾಪ್ ಅಂದರೆ ಕಪ್ಸ್ ಹಾಕಿ ಸ್ಟಿಚ್ ಮಾಡ್ತಾ ಇದ್ದೀನಿ ಈ ಬ್ಲೌಸ್ಗೆ. ಇದು ಅಳತೆ ಕೊಟ್ಟಿರೋದು pack neck ಥರ, ಅಂದರೆ ಬೋಟ್ ನೆಕ್ಕು pack neck ಥರ ಯಾವ ರೀತಿ ಕಟಿಂಗ್ ಮಾಡೋದು ಅಂತ ತೋರಿಸ್ತಾ ಇದ್ದೀನಿ. ಅಳತೆ ಸೇಮ್ ಇರುತ್ತೆ, ಯಾವುದೇ ಚೇಂಜಸ್ ಇರಲ್ಲ. ಆದರೆ ನೆಕ್ಕನ್ನು ನಾನು ಮಾರ್ಕ್ ಮಾಡ್ತೀನಿ ಅಷ್ಟೇ, ಯಾವುದೇ ಕಟಿಂಗ್ ಮಾಡಲ್ಲ, ಕ್ಯಾನ್ವಾಸ್ ಯೂಸ್ ಮಾಡ್ತೀನಿ. ಹಂಗಾಗಿ ಚೆಸ್ಟನ್ನು ನಾವು ಹೆಂಗೆ ತೊಗೊಬೇಕಾಗುತ್ತೆ ಅಂದರೆ ಈ ಚೆಸ್ಟಿಂದ ಈ ಥರ ಬ್ಲೌಸ್ಗಳನ್ನ ಇಲ್ಲಿಂದ ಇಲ್ಲಿಗೆ ತೊಗೊಬೇಕಾಗುತ್ತೆ. ನೀಟಾಗಿ ಹಿಂಗೆ ಇಟ್ಕೊಳ್ಳಿ, ಇಟ್ಕೊಂಡು ಇಲ್ಲಿಂದ ಇಲ್ಲಿಗೆ ಎಷ್ಟಿದೆ ಒಂದ್ಸಲ ಚೆಕ್ ಮಾಡಿ ನೋಡಿ. ಹದಿನಾರೂವರೆ ಹದಿನಾರೂವರೆ ಹದಿನೇಳು ಅಂದ್ಕೊಳ್ಳಿ, ಹದಿನೇಳು ಹದಿನೇಳು ಎಲ್ಲ ಹದಿನಾರೆಲ್ಲ ಮೂವತ್ತೆರಡು, ಮೂವತ್ತ್ನಾಲ್ಕು ಎದೆ ಸುತ್ತಳತೆ ಇದು. ಹದಿನೇಳು ಎಲ್ಲ ಮೂವತ್ತ್ನಾಲ್ಕು, ಮೂವತ್ತ್ನಾಲ್ಕು ಎದೆ ಸುತ್ತಳತೆ ಇದು. ಅದರಲ್ಲಿ ಒಂದು ಭಾಗ ಅಂತ ಅಂತ ಅಂದರೆ ಏಳುವರೆ ಸಿಗುತ್ತೆ ಫ್ರೆಂಡ್ಸ್. ಅದರಲ್ಲಿ ಏನು ಹದಿನೇಳು ಇರುತ್ತೆ, ಹದಿನೇಳರಲ್ಲಿ ಅರ್ಧ ಮಾಡ್ಕೊಳ್ಳಿ, ನಿಮ್ಗೆ ಹಂಗೆ ಗೊತ್ತಾಗ್ಲಿಲ್ಲ ಅಂದರೆ ಎಷ್ಟು ಬರುತ್ತೋ ಅದು ನಿಮ್ಮ ನೋಡಿ ಎಂಟೂವರೆ, ಎಂಟೂವರೆ ನಮ್ಮದು ಎದೆ ಸುತ್ತಳತೆ ಬಂದು ಇದು ಎಂಟೂವರೆ. ಈಗ ಬ್ಲೌಸ್ ಲೆಂತ್ ಬಂದು ಬ್ಯಾಕಲ್ಲಿ ತೆಗೆದುಕೊಳ್ಳೋಣ. ಬ್ಲೌಸ್ ಲೆಂತ್ ಬಂದು ಹದಿಮೂರು ಹದಿಮೂರುವರೆ ಇದೆ. ಬ್ಲೌಸ್ ಉದ್ದ ಬಂದು ಹದಿಮೂರುವರೆ, ವಿತೌಟ್ ಸ್ಲೀವ್, ಸ್ಲೀವ್ ಯಾವುದೇ ಇಲ್ಲ. ಆರ್ಮೋಲ್ ನೋಡ್ಕೊಳ್ಳೋಣ. ಆರ್ಮೋಲ್ ಒಂದು ಸ್ವಲ್ಪ ಕಡಿಮೆ ಇಡಬೇಕಾಗುತ್ತೆ ಫ್ರೆಂಡ್ಸ್, ಯಾಕಂದರೆ ಫುಲ್ ಕ್ಲೋಸ್ ಆಗುತ್ತಲ್ಲ ಹಂಗಾಗಿ. ಇವ್ರದ್ದು ಬಂದು ಫೈವ್ ಆ್ಯಂಡ್ ಹಾಫ್ ಇದೆ, ಐದೂವರೆ ಇದೆ, ನೋಡ್ತಾ ಇರ್ಬೋದು ಐದೂವರೆ ಇದೆ. ನಾನು ಕೂಡ ಐದೂವರೆನೇ ಇಡ್ತೀನಿ. ಆರ್ಮೋಲ್ ಬಂದು ಐದೂವರೆ. ಇನ್ನೇನು ತೋಳಿನ ಉದ್ದ ಬೇಕಾಗಿಲ್ಲ, ಏನೂ ಇಲ್ಲ ನಮಗೆ. ತೋಳಲ್ಲಿ ನೋಡ್ಕೊಳೋದಕ್ಕೆ ಆರ್ಮೋಲ್ ಎಷ್ಟು ಡೌನ್ ತೆಗಿಬೇಕು ಅದೆಲ್ಲ ಏನಿಲ್ಲ. ಡೀಪ್ ಆಮೇಲೆ ಮಾಡೋಣ. ಇದು ನಾನು ಇದನ್ನು ಯೂಸ್ ಮಾಡ್ತೀನಿ, ಏನನ್ನ ಕಪ್ಸ್ ಯೂಸ್ ಮಾಡ್ತೀನಿ ಮತ್ತು ಕ್ಯಾನ್ವಾಸ್ ಯೂಸ್ ಮಾಡೋದ್ರಿಂದ ನನಗೇನು ಮಾಡಲ್ಲ. ಬರೀ ತುಂಬಾ ಈಸಿ ಇರುತ್ತೆ ಫ್ರೆಂಡ್ಸ್. ಇದ್ರ ಕಪ್ಸ್ ಹಾಕಿ ಯಾವ ರೀತಿ ಸ್ಟಿಚ್ ಮಾಡೋದು ಅನ್ನೋದನ್ನು ಕೂಡ ತೋರಿಸ್ತೀನಿ ನಾನು. ಫಸ್ಟ್ ಇಲ್ಲಿ ಇಟ್ಕೊತಾ ಇದ್ದೀನಿ. ಇದಕ್ಕೆ ನಮಗೆ ಟೂ ಲೇಯರ್ಸ್ ಇದು ಬೇಕು, ಏನು ಲೈನಿಂಗ್ ಬೇಕಾಗುತ್ತೆ. ಯಾಕಂದರೆ ಕಪ್ಸ್ ಯೂಸ್ ಮಾಡಿದಾಗ ಟೂ ಲೇಯರ್ಸನ್ನು ಯೂಸ್ ಮಾಡಿ, ಅವಾಗ ಫಿನಿಶಿಂಗು ಕೂಡ ಚೆನ್ನಾಗಿ ಬರುತ್ತೆ, ಮತ್ತು ಇದು ಚೆನ್ನಾಗಿರುತ್ತೆ, ಎಲ್ಲೂ ಕೂಡ ಕಾಣಿಸಲ್ಲ, ಇನ್ವಿಸಿಬಲ್ ಥರ ಆಗುತ್ತೆ. ಹಂಗಾಗಿ ನಾನಿಲ್ಲಿ ಇದನ್ನ ಮಾಡ್ಕೊತಾ ಇದ್ದೀನಿ, ಫೋಲ್ಡಿಂಗ್ ಮಾಡ್ಕೊತಾ ಇದ್ದೀನಿ. ಇದು ಬಂದು ಬ್ಯಾಕ್ ಪ್ಯಾಟ್. ಬ್ಲೌಸ್ ಉದ್ದ ಬಂದು ಹದಿಮೂರುವರೆ ಇತ್ತು, ಹದಿಮೂರುವರೆ ಒಂದು ಇಂಚ್ ಎಕ್ಸ್ಟ್ರಾ ತಗೊತಾ ಇದ್ದೀನಿ. ಹದಿನಾಲ್ಕೂವರೆಗೆ ನಾನಿಲ್ಲಿ ಲೈನಿಂಗ್ ಆಗಿರೋದ್ರಿಂದ ಹದಿನಾಲ್ಕೂವರೆ ತಗೊತಾ ಇದ್ದೀನಿ. ಒಂದು ಲೈನ್ ಎಳ್ಕೊಳ್ಳೋಣ.
ಒಂದು ಇಂಚ್ ಅಷ್ಟೇ ಸಾಕು, ಜಾಸ್ತಿ ಎಲ್ಲ ಬೇಡ, ತುಂಬ ಉದ್ದ ಆಗ್ಬಿಡುತ್ತೆ. ಮತ್ತು ಇಲ್ಲಿ ನಾನು ನೆಕ್ಕು ಮತ್ತು ನೆಕ್ ಚಾರ್ಟ್ ಇದನ್ನು ತೆಗೆದುಕೊಳ್ಳೋಣ. ಇದರಲ್ಲಿ ಏನಪ್ಪ ಅಂದರೆ ತುಂಬ ಚೆನ್ನಾಗಿ ಫಿನಿಶಿಂಗ್ ಅನ್ನೋದು ಬರುತ್ತೆ ಫ್ರೆಂಡ್ಸ್ ನಿಮಗೆ. ಟ್ವೆಂಟಿ ಇದರಿಂದ ತರ್ಟಿ ಒನ್ ವರ್ಗೂ ನಾವು ತಗೊಬೇಕಾಗಿರೋದು ಚೆಸ್ಟ್ನ ಆರನೇ ಒಂದು ಭಾಗ ಪ್ಲಸ್ ಒಂದು ಕಾಲು ಇಂಚನ್ನು ತೆಗೆದುಕೊಬೇಕಾಗುತ್ತೆ. ಚೆಸ್ಟಲ್ಲಿ ನಾವು ಎಷ್ಟು ತಗೊಬೇಕು ಅನ್ನೋದಕ್ಕೆ ಹಾರ್ಮೋಲ್ ಎಷ್ಟನ್ನು ತೆಗೆದುಕೊಂಬ, ಆರ್ಮೋಲ್ ಫಾರ್ಮುಲಾ ಇದು. ಇಲ್ಲಿ ತರ್ಟಿ ಟು ಫಾರ್ಟಿ ಫೋರ್ ವರ್ಗೂ ಇದು ಬಂದು ನಮಗೆ ಎಂಟು ನಾಲ್ಕಲಿ ಮೂವತ್ತೆರಡು ಮೂವತ್ತ ನಾಲ್ಕರ ಬಂದಿರೋದ್ರಿಂದ ಈ ಲೈನಲ್ಲಿ ಬರುತ್ತೆ ನಮ್ಮದು ಚೆಸ್ಟ್, ಈ ಲೈನಲ್ಲಿ ಬರುತ್ತೆ. ಮತ್ತೆ ಇದು ಆರ್ಮೋಲ್ ಫಾರ್ಮುಲಾ ಇದ್ರಲ್ಲಿ ಬರುತ್ತೆ. ಹಂಗಾಗಿ ನಾನು ಇದ್ರಲ್ಲಿ ತಗೊತೀನಿ. ಆ ಚೆಸ್ಟನ್ನ ಚೆಸ್ಟ್ ಏನಿದೆಯೋ ಅದರ ಆರನೇ ಒಂದು ಭಾಗ ಮಾಡಬೇಕಾಗುತ್ತೆ. ಚೆಸ್ಟ್ ಬಂದು ನಮ್ದಿಲ್ಲಿ ತರ್ಟಿ ಫೋರ್ ಇದೆ. Thirty four divided by six is equal to ಐದು ಪಾಯಿಂಟ್ ಸಿಕ್ಸ್, ಐದು ಪಾಯಿಂಟ್ ಸಿಕ್ಸ್ ಇದೆ. ಅದಕ್ಕೆ ಪ್ಲಸ್ ಒಂದು ಇಂಚನ್ನು ಆಡ್ ಮಾಡಬೇಕಾಗತ್ತೆ ಆರ್ಮೋಲ್ ಇದಕ್ಕೆ. ನೆಕ್ ಬಂದು ನೆಕ್ ನಾವು ಇಷ್ಟಕ್ಕೆಲ್ಲ ಇದು ಬೋಟ್ ನೆಕ್ ಥರ ಇರೋದ್ರಿಂದ ಐದೂವರೆ ಪಾಯಿಂಟು ಸಮಥಿಂಗ್ ಒನ್ ಪಾಯಿಂಟ್ ಜಾಸ್ತಿ ಇಡಬೇಕಾಗತ್ತೆ. ನೆಕ್ಕು ಶೋಲ್ಡರ್ ಬಂದು ನಮಗೆ ಇಷ್ಟಕ್ಕೆಲ್ಲ ನಾವು ತರ್ಟಿ ಫೋರ್ಗೆಲ್ಲ ನೆಕ್ಕು ಶೋಲ್ಡರ್ ಸೇರಿಸಿ ನಾವು ಬೋಟ್ ನೆಕ್ಕಿಗೆ ಆರೂವರೆ ಇಂಚನ್ನ ಇಟ್ಕೊಬೇಕಾಗತ್ತೆ. ಆರೂವರೆ ಇಂಚನ್ನ ಇಟ್ಕೊತಾ ಇದ್ದೀನಿ. ನೆಕ್ಕು ಮತ್ತೆ ಶೋಲ್ಡರ್ ಸೇರಿಸಿ ಆರೂವರೆ. ಎಂಟು ಏನು ಎದೆ ಸುತ್ತಳತೆ ಇರ್ತದೋ ಅಷ್ಟೇ ಕರೆಕ್ಟಾಗಿ ಇಟ್ಕೊಳ್ಳಿ. ಎಂಟೂವರೆ ಏನಿದೆ ಎಂಟೂವರೆನೂ ಇಡ್ತಾ ಇದ್ದೀನಿ, ಯಾಕಂದರೆ ಇದು ಬ್ಯಾಕಲ್ಲಿ ಉಕ್ಸ್ ಬರುತ್ತೆ, ಹಂಗಾಗಿ ನಾನು ಫುಲ್ ಇಟ್ಕೊಂಡಿದ್ದೀನಿ, ಯಾವುದನ್ನು ಕೂಡ ಮೈನಸ್ ಮಾಡ್ತಾ ಇಲ್ಲ. ಪ್ಲಸ್ ಟೂ ಇಂಚಸ್ ಮಾರ್ಜಿನ್ಗೋಸ್ಕರ ನೋಡಿ ಇದಾಯಿತು. ನಾನು ಮಾರ್ಕಿಂಗ್ ಚಾಕ್ ಕಾಣಿಸಲ್ಲ ಅನ್ನೋ ಕಾರಣಕ್ಕೆ ಇದು ಮಾಡಿದೆ. ಇದು ನಂದು ಗ್ರೀನ್, ಇದು ಕೂಡ ಒಂದು ಸ್ವಲ್ಪ ಅದೇ ಥರ ಇದೆ ಸಾರಿ. ನೆಕ್ಕು ಮತ್ತು ಶೋಲ್ಡರ್ ಸೇರಿಸಿ ಸಿಕ್ಸ್ ಆ್ಯಂಡ್ ಹಾಫಿಗೆ ತೆಗೆದುಕೊಂಡಿದ್ದೀನಿ. ಇಲ್ಲಿಂದ ಇಲ್ಲಿಗೆ ಆರೂವರೆಗೆ ತೆಗೆದುಕೊಳ್ಳಿ. ಇಲ್ಲಿ ಬಂದು ಏನಿದೆ ಐದು ಪಾಯಿಂಟ್ ಸಿಕ್ಸು ಪ್ಲಸ್ ಒಂದು ಇಂಚು ಅಂದರೆ ಆರೂವರೆಗೆ ಹೋಗುತ್ತೆ ಫ್ರೆಂಡ್ಸ್. ಇಲ್ಲೂ ಕೂಡ ಅಷ್ಟಕ್ಕೆ ಬರುತ್ತೆ. ಫೈವ್ ಪಾಯಿಂಟ್ ಸಿಕ್ಸ್ ಅಂದರೆ ನೋಡಿ ಐದೂವರೆ ಒಂದು ಗೆರೆ ಇಷ್ಟು ಪ್ಲಸ್ ಒಂದು ಇಂಚು ಅಂದರೆ ನೋಡಿ ಕರೆಕ್ಟಾಗಿ ಅಷ್ಟಕ್ಕೆ ಹೋಗುತ್ತೆ. ನಿಮ್ಮ ಅಲ್ಲೂ ಕೂಡ ಸೇಮ್ ಇರುತ್ತೆ ನೋಡಿ. ಫೈವ್ ಪಾಯಿಂಟ್ ಸಿಕ್ಸ್ ಒಂದು ಮಾರ್ಕ್ ಹಾಕಿದ್ದೀನಿ. ಅಲ್ಲಿಂದ ಒಂದು ಇಂಚು ಅಂದಾಗ ಒನ್ ಪಾಯಿಂಟ್ ಆರೂವರೆಗೆ ಒನ್ ಪಾಯಿಂಟ್ ಜಾಸ್ತಿ ಅಷ್ಟೇನೆ. ಅಲ್ಲಿಗೆ ಒಂದು ಗೆರೆಯನ್ನು ಹಾಕೋಣ. ಇಷ್ಟು ಹಾಕಾದ್ಮೇಲೆ ಏನು ಮಾಡಬೇಕಾಗತ್ತೆ ನಾವು, ಇಷ್ಟು ಬೇಕಾ, ತುಂಬ ಜಾಸ್ತಿ ಆಗ್ಲಿಲ್ವಾ ಅಂತ ನೀವಂತೀರಾ. ಇಲ್ಲಿ ನಾವು ಮಾಡಬೇಕಾಗಿರೋದೇನಪ್ಪ ಅಂತ ಅಂದರೆ ಇಲ್ಲಿನ ಏನು ನೆಕ್ಕಿದೆ ಇಲ್ಲಿ ಇಲ್ಲಿ ನಾವು ಒಂದು ಇಂಚ್ ಒಂದು ಮುಕ್ ಅರ್ಧ ಇಂಚ್ಗಿಂತ ಜಾಸ್ತಿ ಮುಕ್ಕಾಲು ಇಂಚು ನಾವು ಸ್ಲೋಪನ್ನು ತೆಗಿಬೇಕಾಗುತ್ತೆ. ಅದು ಕೂಡ ನಾವು ಇಲ್ಲಿಂದಲೇ ಸ್ಲೋಪ್ ಕೊಡ್ತೀವಿ, ಈ ಪಾಯಿಂಟಿಂದನೇ ಸ್ಲೋಪ್ ಕೊಡಿ. ಅವಾಗ ನಿಮಗೆ ಜಾಸ್ತಿ ಸ್ಲೋಪ್ ಅಂತ ಅನ್ಸಲ್ಲ, ತುಂಬ ಸ್ಲೋಪ್ ಅನ್ಸಲ್ಲ. ನಾವು ಇಲ್ಲಿಂದ ಏನು ಮಾಡ್ತೀವಿ ನೋಡಿ, ಇಲ್ಲಿ ಬಂದು ನೆಕ್ ನಾಲ್ಕು ಇಂಚನ್ನು ತೆಗೆದುಕೊಂತೀನಿ. ಇಲ್ಲಿ ನೆಕ್ಕು ನಾಲ್ಕು ಇಂಚು ಅಥವಾ ಮೂರುವರೆ ಅಥವಾ ನಾಲ್ಕು ಇಂಚಿಗೆ ನೆಕ್ಕು ರೆಡಿ ಟು ಸ್ಟಿಚ್, ಇದು ರೆಡಿ ಟು ಸ್ಟಿಚ್ ಇರುತ್ತೆ. ಮಿಕ್ಕಿದ್ದು ಶೋಲ್ಡರ್ಗೆ ಹೋಗುತ್ತೆ. ಮತ್ತೆ ಇಲ್ಲಿ ವಿತೌಟ್ ಶೋಲ್ಡರ್, ವಿತೌಟ್ ಶೋಲ್ಡರ್ ಇರೋದ್ರಿಂದ ಇಷ್ಟೇ ಸಾಕಾಗುತ್ತೆ ಫ್ರೆಂಡ್ಸ್. ಇನ್ನೂ ಹಾಫ್ ಇಂಚ್ ಬೇಕಾದರೆ ನೀವು ವಿತೌಟ್ ಶೋಲ್ಡರ್ ಆಗಿರೋದ್ರಿಂದ ಇನ್ನೂ ಹಾಫ್ ಇಂಚು ನಾವು ತೊಗೊಬೋದು. ಸೆವೆನ್ ಇಂಚಸ್ವರೆಗೂ ನಾನು ತೆಗೆದುಕೊಂಡಿದ್ದೀನಿ. ಇದೇನು ಲೈನ್ ಎಳೆದಿದ್ದೀನಿ ಇದನ್ನ ಮಾಡ್ಕೊತಾ ಇದ್ದೀನಿ. ಈ pack neck ಆದಾಗ ನಾವೇನು ಮಾಡಬೇಕಾಗತ್ತೆ, ಶೋಲ್ಡರು ಮತ್ತು ಶೋಲ್ಡರ್ ನೆಕ್ ಶೋಲ್ಡರನ್ನು ಜಾಸ್ತಿ ತಗೊಬೇಕಾಗುತ್ತೆ. ಇಲ್ಲಿಂದ ಏನಿದೆಯಾ ಇದು ಒಂದು ನೀಟಾಗಿ ಶೇಪ್ ಹಾಕೊತಿದ್ದೀನಿ ಅಷ್ಟೇ. ಇದು ಒಂದು ಇಂಚ್ ತಗೊಳ್ಳಿ, ಹಾಫ್ ಇಂಚ್ ತಗೊಳ್ಳಿ ಅಂತ ಹೇಳೋಕ್ಕೆ ಆಗಲ್ಲ, ಯಾಕಂದ್ರೆ ಅಲ್ಲಿ ತುಂಬ ಕಡಿಮೆ ಇರುತ್ತೆ ನಮ್ಮ ಇದು. ಹಂಗಾಗಿ ನಾನು ಇಲ್ಲಿಂದ ಒಂದು ಇಂಚ್ಗೆ ಮಾಡ್ಕೊಳ್ಳಿ ಅಂತ ಹೇಳ್ತೀನಿ. ಇಷ್ಟೇ ಇರುತ್ತೆ. ಇಲ್ಲಿ ಏನು ನಾನು ಸ್ಲೋಪ್ ಕೊಟ್ಟಿದ್ದೀನೋ ಇಷ್ಟನ್ನ ಕಟ್ ಮಾಡಿ ತೆಗೆದ್ಬಿಡ್ಬೇಕು ಫ್ರೆಂಡ್ಸ್. ಇದು ಇಲ್ಲಿಂದನೇ ಸ್ಲೋಪ್ ಹೋಗುತ್ತೆ, ಇಲ್ಲಿಂದನೇ ಸ್ಲೋಪ್ ಆಗಿ ಇದನ್ನು ತೆಗೆದ್ಬಿಟ್ಟು ನಾನು ಕಟ್ ಮಾಡಿಬಿಡ್ತೀನಿ. ಈಗ ಕರೆಕ್ಟಾಗಿ ನಮಗೆ ಸಿಗುತ್ತೆ. ಟೈಟಾಗಿ ನೆಕ್ಕು ಕೂರ್ ಕೂರಬೇಕು ಅಂದರೆ ನಾವು ಈ ರೂಲ್ಸನ್ನು ಫಾಲೋ ಮಾಡಬೇಕು. ಮತ್ತು ಇಲ್ಲಿ ಬಂದು ಬ್ಯಾಕಲ್ಲಿ ಅಥವಾ ನೀವು ಡೀಪ್ ಇಟ್ಕೊಳ್ಳಿ ಅಥವಾ ಬೋಟ್ ನೆಕ್ ಇಷ್ಟೇ ಇಟ್ಕೊಳ್ಳಿ, ಅದು ಮ್ಯಾಟ್ರ್ ಆಗಲ್ಲ. ಅಥವಾ ಡೀಪ್ ಬೇಕಾದ್ರೂ ಇಟ್ಕೊಬೋದು, ಅಂತ ತೊಂದರೆ ಏನಾಗಲ್ಲ. ನಾವಿಲ್ಲಿ ನೀಟಾಗಿ ಕಟ್ ಮಾಡ್ಕೊಂಬಿಡೋಣ. ಏನು ಇದೆಯೋ ಅದನ್ನು ಕಟ್ ಮಾಡ್ಕೊತೀನಿ. ಬೇಕು ಅಂದರೆ ಒಂದು ನಾಚ್ ಹಾಕ್ಕೊಳ್ಳಿ, ಗೊತ್ತಾಗ್ಲಿ ಅನ್ನೋ ಕಾರಣಕ್ಕೆ ನಾಚ್ ಹಾಕ್ಕೊಳ್ಳಿ. ನನ್ನ ಸ್ಟೂಡೆಂಟ್ ಹೇಳ್ತಾ ಇದ್ದಾರೆ, ನಾನು ಈಗೇನು ಆರ್ಮೋಲ್ ಫಾರ್ಮುಲಾ ತೋರಿಸ್ತಾ ಇದ್ದೀನಿ, ಅದ್ರಲ್ಲಿ ತುಂಬ ಚೆನ್ನಾಗಿ ಫಿನಿಶಿಂಗ್ ಬರ್ತಾ ಇದೆ. ಫಸ್ಟೆಲ್ಲ ಹೇಳ್ತಾ ಇದ್ರು ಈ ಅರ್ಥನೇ ಆಗ್ತಿಲ್ಲ ಅರ್ಥನೇ ಆಗ್ತಿಲ್ಲ ಅಂತ. ಆದ್ರೆ ಈಗ ಅದೇ ಹೇಳ್ಕೊಡಿ, ತುಂಬ ಚೆನ್ನಾಗಿ ಕಸ್ಟಮರ್ಸ್ ಎಲ್ಲ ತುಂಬ ಚೆನ್ನಾಗಿ ಫಿಟ್ಟಿಂಗ್, ಎಲ್ಲೂ ರಿಂಕಲ್ಸ್ ಬರ್ತಾ ಇಲ್ಲ, ನೀಟಾಗಿ ಬರ್ತಾ ಐತೆ ಅಂದ್ಬಿಟ್ಟು ಅದನ್ನೇ ಹೇಳ್ಕೊಡಿ ಅಂತ ಕೇಳ್ತಿದ್ದಾರೆ. ಈ ಈ ಫಾರ್ಮುಲಾನ ಯೂಸ್ ಮಾಡ್ತೀನಿ ನಾನು. ಈಗ ಬ್ಯಾಕ್ ನೆಕ್ ಆಯಿತು, ಇಲ್ಲಿ ನೋಡ್ತಾ ಇರ್ಬೋದು. ಇಲ್ಲಿ ಒಂಚೂರು ಆ ಕಡೆ ಈ ಕಡೆ ಹೋಗಿರೋದ್ರಿಂದ ಇದನ್ನ ನೀಟಾಗಿ ಕಟ್ ಮಾಡ್ಕೊತೀನಿ ನಾನು. ಈ ರೀತಿ ಕಟ್ ಮಾಡ್ಕೊಳ್ಳಿ. ಈಗ ನಮ್ಮದು ಬ್ಯಾಕ್ ನೆಕ್ ಆಯಿತು ರೆಡಿ. ಮತ್ತು ಇಲ್ಲಿ ಏನು ಡಾಟ್ ಹಿಡಿತೀವಿ, ಈ ಡಾಟ್ ಪಾಯಿಂಟಿಂದ ಹಾಫ್ ಇಂಚ್ ಅಷ್ಟೇ, ತುಂಬ ಜಾಸ್ತಿ ಇಲ್ಲ, ಹಾಫ್ ಇಂಚ್ ಮೇಲ್ಗಡೆಗೆ ಕಟ್ ಮಾಡ್ಕೊಳ್ಳಿ. ಇದು ಕಂಪಲ್ಸರಿ ಕಟ್ ಮಾಡಲೇಬೇಕು ನಾವು. ಇಲ್ಲಿ ನಮ್ಮದು ರಿಂಗ್ ಪಟ್ಟಿ, ಹುಕ್ ಪಟ್ಟಿ ಅದು ಬರುತ್ತೆ. ನಾವು ಇಲ್ಲಿ ಏಳು ಇಂಚ್ ತಗೊಂಡಿರೋದ್ರಿಂದ ಆರಾಮಾಗಿ ಮತ್ತು ಎದೆ ಸುತ್ತಳತೆ ಕರೆಕ್ಟಾಗಿ ತಗೊಂಡಿರೋದ್ರಿಂದ ಅದನ್ನು ಕೂಡ ಮಾಡ್ಕೊಬೋದು, ಏನು ತೊಂದರೆ ಆಗಲ್ಲ. ಈಗ ನಾವು ಫ್ರಂಟ್ ಪಾರ್ಟನ್ನು ಮಾಡ್ಕೊಳ್ಳೋಣ. ಫ್ರಂಟ್ ಪಾರ್ಟಲ್ಲೂ ಸೇಮ್ ಇರುತ್ತೆ, ಆರ್ಮೋಲ್ ಯಾವುದೇ ಚೇಂಜಸ್ ಆಗಲ್ಲ, ಸೇಮೇ ಇರುತ್ತೆ. ನೋಡಿ ಇಲ್ಲಿ ನಾನು ಇಲ್ಲಿ ಕಟ್ ಮಾಡಿ ಎತ್ತಿಟ್ಕೊಂಡ್ಬಿಡ್ತೀನಿ ನಾನು, ಯಾಕಂದರೆ ಆಮೇಲೆ ಕಟಿಂಗ್ ಮಾಡೋದಕ್ಕೆ ಕಷ್ಟ ಆಗುತ್ತೆ ಅಂತ ಅಷ್ಟೇ. ಇಲ್ಲಿ ನಾನು ಫ್ರಂಟಲ್ಲಿ ನಾನು ಒಂದೂವರೆ ಇಂಚ್ ಎಕ್ಸ್ಟ್ರಾ ಕಟ್ ಮಾಡ್ಕೊತಾ ಇದ್ದೀನಿ. ಏನು ಲೆಂತ್ ಇದೆ ಅದಕ್ಕೆ ಒಂದೂವರೆ ಇಂಚ್ ಎಕ್ಸ್ಟ್ರಾ ತಗೊತಾ ಇದ್ದೀನಿ.
ಇದು ಬಂದು ವಿತೌಟ್ ಸ್ಲೀವ್, ಸ್ಲೀವ್ ಇರಲ್ಲ ಫ್ರೆಂಡ್ಸ್. ಇಲ್ಲಿ ನಾನು ನೋಡಿ ಇಲ್ಲಿ ಕಟ್ ಮಾಡ್ಕೊಂಡಿದ್ದೀನಿ. ಮೇನ್ ಬಟ್ಟೆ ಬಂದು ನೋಡಿ ಇದು ಮೇನ್ ಬಟ್ಟೆ ಇದು. ನಾನು ಇದ್ರ ಸ್ಟಿಚಿಂಗ್ ಕೂಡ ತೋರಿಸ್ತೀನಿ, ಯಾಕಂದರೆ ಕಪ್ಸ್ ಹಾಕ್ಬೇಕಲ್ವಾ, ಕಪ್ಸ್ ಹಾಕ್ಬಿಟ್ಟು ಯಾವ ರೀತಿ ಫೈನಲ್ ಫಿನಿಶಿಂಗ್ ಬಂತು ಅನ್ನೋದನ್ನು ಕೂಡ ತೋರಿಸ್ತೀನಿ. ನಾನು ಇಟ್ಕೊತಾ ಇದ್ದೀನಿ, ನೋಡ್ತಾ ಇರ್ಬೋದು. ಈಗ ಬ್ಲೌಸಿನ ಉದ್ದ ಬಂದು ಹದಿಮೂರುವರೆ ಇತ್ತು, ಹದಿನೈದು ತಗೊತಾ ಇದ್ದೀನಿ, ಒಂದೂವರೆ ಇಂಚ್ ಎಕ್ಸ್ಟ್ರಾ ತಗೊತಾ ಇದ್ದೀನಿ. ಫ್ರಂಟಲ್ಲಿ ಒಂದೂವರೆ, ಹದಿನಾಲ್ಕೂವರೆ, ಹದಿನೈದು, ಹದಿನೈದು ಇಂಚನ್ನು ತಗೊತಾ ಇದ್ದೀನಿ. ಹದಿನಾಲ್ಕೂವರೆ ತಗೊಬೇಕಾಗಿತ್ತು, ಹದಿನೈದು ಇಂಚನ್ನು ತಗೊತಾ ಇದ್ದೀನಿ. ಹಾಫ್ ಇಂಚ್ ಎಕ್ಸ್ಟ್ರಾ ತಗೊಂಡಿದ್ದೀನಿ ಅಷ್ಟೇ, ತುಂಬ ಅಲ್ಲ. ಇಲ್ಲೂ ಅಷ್ಟೇನೆ ನೆಕ್ಕು ಶೋಲ್ಡರ್ ಸೇರಿಸಿ ಸೇಮ್ ಸೆವೆನ್ ಇಂಚಸ್ಗೆ ನಾನು ಇಲ್ಲಿ ಮಾರ್ಕನ್ನು ಹಾಕ್ಕೊತಾ ಇದ್ದೀನಿ. ಯಾವುದೇ ಚೇಂಜಸ್ ಬೇಡ. ಇಲ್ಲೂ ಅಷ್ಟೇ ಚೆಸ್ಟ್ ಎಂಟೂವರೆ ಏನಿತ್ತು ಎಂಟೂವರೆಗೆ ಹಾಕ್ಕೊತಾ ಇದ್ದೀನಿ, ಪ್ಲಸ್ ಟೂ ಇಂಚಸ್ಸು ಮಾರ್ಜಿನ್ಗೋಸ್ಕರ. ಇದಾಯ್ತಾ? ಇದಾದ್ಮೇಲೆ ಏನು ಮಾಡಬೇಕು, ನಾವು ಮಾರ್ಕ್ ಹಾಕಿದ್ದೀನಿ. ಇಲ್ಲಿ ಏನಿದೆಯೋ ಇಲ್ಲೂ ಕೂಡ ನಾನು six and half six point five ಇಲ್ಲಿ ಮಾರ್ಕನ್ನು ಹಾಕ್ಕೊಂಡೆ. ಇದೊಂದು ಲೈನ್ ಎಳ್ಕೊತಾ ಇದ್ದೀನಿ. ಇಲ್ಲೂ ಕೂಡ ಅಷ್ಟೇ. ಈಗ ಏನು ಮಾಡಬೇಕಪ್ಪ ಅಂದರೆ ನಾವಿಲ್ಲೇನು ಡಾಟ್ ಮಾಡಬೇಕು, ಇದು ತುಂಬಾ ಇಂಪಾರ್ಟೆಂಟು. ಇಲ್ಲೂ ಕೂಡ ಮುಕ್ಕಾಲು ಇಂಚಿಗೆ ನಾನು ಒಂದು ಸ್ಲೋಪನ್ನು ತೆಗಿತಾ ಇದ್ದೀನಿ. ಯಾವುದೇ ಚೇಂಜಸ್ ಬೇಡ, ಸೇಮ್ ಇರುತ್ತೆ. ಸ್ಲೋಪ್ ಕುಟ್ಕೊಂಬಿಡೋಣ. ಇಲ್ಲಿಂದ ನಾವು ಏನು ಮಾಡ್ತೀವಿ, ಇಲ್ಲಿಂದ ನೀವು ಒಂದು ಇಂಚ್ ಮುಕ್ಕಾಲು ಇಂಚ್ಗೆ ಒಂದು ಮಾರ್ಕ್, ಇದು ತುಂಬ ಚಿಕ್ಕ ಅಳತೆ ಆಗಿರೋದ್ರಿಂದ ಮುಕ್ಕಾಲು ಇಂಚ್ ಈ ಕಡೆ ಹಾಕ್ತಾ ಇದ್ದೀನಿ. ಏನು ಈ ಸೆಂಟರ್ ಪಾಯಿಂಟ್ ಇದೆ, ಈ ಪಾಯಿಂಟಿಂದ ಒಂದು ಇಲ್ಲಿಂದ ಒಂದು ಇಂಚ್ಗೆ ಅಥವಾ ಮುಕ್ಕಾಲು, ಇಲ್ಲೇ ಎಷ್ಟು ತೊಗೊಂಡಿದ್ದೀವೋ ಇಲ್ಲೂ ಅಷ್ಟೇ ಸೇಮ್ ತೆಗೆದುಕೊಳ್ಳಿ. ಮುಕ್ಕಾಲು ಇಂಚ್ ಇಲ್ಲೂ ತೊಗೊಂಡಿದ್ದೀನಿ, ಮುಕ್ಕಾಲು ಇಂಚ್ ಇದನ್ನು ತೊಗೊಂಡಿದ್ದೀನಿ. ನೀವು ಬೇಕು ಅಂದರೆ ಒಂದು ಬಾಕ್ಸ್ ಥರ ಮಾಡ್ಕೊಬೋದು, ತೊಂದರೆ ಇಲ್ಲ. ಈ ಒಂದು ಇಂಚು ಮುಕ್ಕಾಲು ಇಂಚು ಮುಕ್ಕಾಲು ಇಂಚು ದೊಡ್ಡ ಅಳತೆ ಆದಾಗ ಒಂದು ಇಂಚ್ ತೆಗೆದುಕೊಳ್ಳಿ, ಚಿಕ್ಕ ಅಳತೆ ಆದಾಗ ಮುಕ್ಕಾಲು ಇಂಚು ಈ ಈ ಮೇಲಿಂದ ಮುಕ್ಕಾಲು ಇಂಚು ಈ ಮೇಲಿಂದ ಮುಕ್ಕಾಲು ಇಂಚು ತೆಗೆದುಕೊಳ್ಳಿ. ಈ ಥರ ಮಾಡೋದ್ರಿಂದ ಫಿನಿಶಿಂಗು ಕೂಡ ನಿಮಗೆ ಚೆನ್ನಾಗಿ ಬರುತ್ತೆ. ಇಲ್ಲಿ ನಮ್ಮದು ಏನು ಅಪ್ಪರ್ ಚೆಸ್ಟು, ಲೋಯರ್ ಚೆಸ್ಟು ಮತ್ತು ಮಿಡಲ್ ಪಾಯಿಂಟು ಎಲ್ಲನೂ ಕೂಡ ನೀವು ಇಲ್ಲಿ ಈ ಇದರೊಳಗೆ ಪ್ರಿನ್ಸಸ್ ಕಟ್ ಥರ ಆಗಿರೋದ್ರಿಂದ ಮಾಡ್ಕೊಬೇಕಾಗುತ್ತೆ. ನೋಡಿ ಇಲ್ಲಿ ನಿಪ್ಪಲ್ ಟು ನಿಪ್ಪಲ್ ಅಳತೆ ತಗೊತಾ ಇದ್ದೀನಿ. ನಿಪ್ಪಲ್ ಟು ನಿಪ್ಪಲ್ ಬಂದು ಸೆವೆನ್ ಆ್ಯಂಡ್ ಹಾಫ್ ಇದೆ, ಇದು ಬಂದು ಸೆವೆನ್ ಆ್ಯಂಡ್ ಹಾಫ್ ಇದೆ. ನಾನು ಹಾಫ್ ಇಂಚ್ ಸೇರಿಸ್ಕೊತೀನಿ. ಸೆವೆನ್ ಆ್ಯಂಡ್ ಹಾಫ್ಗೆ ಮಧ್ಯಕ್ಕೆ ಇಟ್ಕೊಳ್ಳೋಣ. ನೋಡಿ ಮೂರು ಮುಕ್ಕಾಲು, ಮೂರು ಮುಕ್ಕಾಲ್ಗೆ ಹಾಫ್ ಇಂಚ್ ಸೇರಿಸ್ಕೊತಾ ಇದ್ದೀನಿ, ಇಲ್ಲಾಂದರೆ ಫೋರ್ ಇಂಚಸ್ಗೆ ಹಾಕ್ಕೊತಾ ಇದ್ದೀನಿ. ಫೋ ಸಾರಿ ಫ್ರೆಂಡ್ಸ್, ನಾಲ್ಕು ಮೂರು ಮುಕ್ಕಾಲು ನಾಲ್ಕು ಹಾಫ್ ಇಂಚ್ ಸೇರಿಸಿದ್ರೆ ನಾಲ್ಕು ಕಾಲು. ಅದು ಎಲ್ಲಿಗೆ ಬರುತ್ತೋ ಅಲ್ಲಿಗೆ ನೋಡ್ಕೊಂಡು ಸುಮ್ಮನೆ ಒಂದು ಪಾಯಿಂಟ್ ಎಳ್ದಿದ್ದೀನಿ. ಈಗ ಮೇಲಿನಿಂದ ಇಲ್ಲಿಂದ ಇಲ್ಲಿಗೆ ತೊಗೊಂಡಿದ್ದೀವಿ ಅಳತೆನ. ಈಗ ಮೇಲಿನಿಂದ ಬಸ್ಟ್ ಪಾಯಿಂಟ್ ಏನು ಇರುತ್ತೆ, ಇದು ಇದು ಸೆಂಟರನ್ನು ಬಸ್ಟ್ ಪಾಯಿಂಟ್ ಅಂತ ಇದ್ರ ಇಲ್ಲಿಗೆ ಇಲ್ಲೇ ಕನ್ಸಿಡರ್ ಮಾಡ್ತಾ ಇರೋದು, ಯಾಕಂದರೆ ನಮಗೆ ಅಳತೆ ಇಲ್ವಲ್ಲ ಹಂಗಾಗಿ. ಹತ್ತೂವರೆ ಐತೆ ಫ್ರೆಂಡ್ಸ್, ಹತ್ತೂವರೆ ಮೇಲಿನಿಂದ ಹತ್ತೂವರೆಗೆ ಎಲ್ಲಿಗೆ ಬರುತ್ತೋ ಕರೆಕ್ಟಾಗಿ ನೋಡ್ಕೊಳ್ಳಿ. ಅದಕ್ಕೆ ಹಾಫ್ ಇಂಚ್ ಸೇರಿಸ್ಕೊಬೇಕಾಗುತ್ತೆ, ಯಾಕಂದರೆ ಮೇಲೆ ಹಾಫ್ ಇಂಚ್ ಸ್ಟಿಚಿಂಗ್ ಹೋಗೋದ್ರಿಂದ ಕರೆಕ್ಟಾಗಿ ಹನ್ನೊಂದು ಇಂಚ್ಗೆ ಈಗ ಏನು ಮಾಡಿದ್ದೀವಿ, ಮೇಲಿನಿಂದ ಹನ್ನೊಂದು ಇಂಚ್ಗೆ ಇದು ಕರೆಕ್ಟಾಗಿದೆ. ಈಗ ಇಲ್ಲಿಂದ ಏನು ಮಾಡಬೇಕಾಗುತ್ತೆ, ನಾನು ಇಲ್ಲಿಂದ ಸುಮ್ಮನೆ ಒಂದು ಲೈನನ್ನು ಈ ರೀತಿ ಎಳ್ಕೊತೀನಿ ನೋಡಿ. ಈ ರೀತಿ ಸುಮ್ಮನೆ ಒಂದು ಲೈನ್ ಎಳ್ಕೊಳ್ಳಿ ಫುಲ್ಲು. ಏನು ಈ ಬಸ್ಟ್ ಪಾಯಿಂಟು ಮತ್ತು ಇದಿತ್ತು, ಇಲ್ಲಿಂದ ಇಲ್ಲಿಗೆ ನಿಪ್ಪಲ್ ಟು ನಿಪ್ಪಲ್ ಪಾಯಿಂಟು, ಮೇಲಿಂದ ಬಸ್ಟ್ ಪಾಯಿಂಟು ಎರಡು ಎಲ್ಲಿಗೆ ಮಾರ್ಕ್ ಆಗುತ್ತೋ ಅಲ್ಲಿಂದ ಏನು ಸೆಂಟರ್ ಇರುತ್ತೋ ಅಲ್ಲಿಂದ ಕರೆಕ್ಟಾಗಿ ಇಲ್ಲಿಗೆ ಬಂದು ನಿಲ್ಲಿಸ್ರಿ. ಇಲ್ಲಿಂದ ಬಂದು ಒನ್ ಆ್ಯಂಡ್ ಹಾಫ್ಗೆ ನಾನು ನೋಡಿ ಇಲ್ಲಿಂದ ಮೇ ಕೆಳಗಡೆಯಿಂದ ಒನ್ ಆ್ಯಂಡ್ ಹಾಫ್ಗೆ ಒಂದು ಮಾರ್ಕ್ ಹಾಕ್ಬಿಟ್ಟು ನೋಡಿ ಈ ರೀತಿ ಹಾಕ್ಬಿಟ್ಟು ಇದು ಬಂದು ಸ್ಟಿ ಸ್ಟಿಚಿಂಗ್ ಪಾಯಿಂಟ್. ಈ ಪಾಯಿಂಟ್ ಈ ಪಾಯಿಂಟನ್ನು ಸ್ಕೇಲಲ್ಲಿ ಕೂರಿಸ್ರಿ. ಸ್ಕೇಲಲ್ಲಿ ನೀಟಾಗಿ ಹಿಂಗೊಂದು ಲೈನ್ ಹಾಕ್ಕೊಳ್ಳಿ. ಲೈನ್ ಹಾಕ್ಕೊಂಡು ಮಧ್ಯಕ್ಕೆ ಇವೆರಡರ ಲೈನ್ ಏನಿದೆ ಅದ್ರ ಮಧ್ಯಕ್ಕೊಂದು ಲೈನ್ ಹಾಕ್ಕೊಳ್ಳಿ. ಈ ಥರ ಲೈನ್ ಹಾಕ್ಬಿಟ್ಟು ನೀಟಾಗಿ ಮತ್ತು ಇಲ್ಲಿಂದ ಹಾಫ್ ಇಂಚು ಮುಂದಕ್ಕೆ ಕಾಲಿಂಚು, ಸಾರಿ ಈ ಮಧ್ಯದ ಏನು ಪಾಯಿಂಟ್ ಇರುತ್ತೆ ಅಲ್ಲಿಂದ ಕಾಲಿಂಚು ಒಂದು ಪಾಯ್ ಒಂದು ಪಾಯಿಂಟ್ ಹಾಕೊಳ್ಳಿ. ಈ ಲೈನ್ ಏನು ಹೇಳ್ಕೊಂಡಿರ್ತೀವಿ ಮಧ್ಯಕ್ಕೊಂದು ಹಾಕ್ಕೊಂಡು ನೀಟಾಗಿ ಇದನ್ನು ಹಿಂಗೆ ಸೇರಿಸಿ, ಇದನ್ನು ಹಿಂಗೆ ಸೇರಿಸ್ಕೊಳ್ಳಿ. ನೋಡಿ ಇದು ಹಿಂಗೆ ಬರಬೇಕು, ಈ ಪಾಯಿಂಟು ಈ ಪಾಯಿಂಟು ಸೇರಿಸ್ಬೇಕು. ಈಗ ನಮ್ದು ಏನಿದೆ ಅದು ಕರೆಕ್ಟಾಗಿ ಬಂತು. ಈಗ ಇದಾದಮೇಲೆ ಏನು ಮಾಡಬೇಕು, ಇಲ್ಲಿಂದ ನೋಡಿ ಇಲ್ಲಿಂದ ಅರ್ಧಕ್ಕೆ ಕರೆಕ್ಟಾಗಿ ಮಾರ್ಕ್ ಹಾಕಿ. ಈ ಪಾಯಿಂಟು ಮತ್ತು ಈ ಪಾಯಿಂಟ್ಗೆ ಕರೆಕ್ಟಾಗಿ ಒಂದು ಮಾರ್ಕ್ ಹಾಕ್ಕೊಳ್ಳಿ. ನೋಡಿ ಈ ಥರ ಮಾರ್ಕ್ ಹಾಕ್ಕೊಳ್ಳಿ. ಸಾರಿ, ಇಲ್ಲಿಂದ ಇಲ್ಲಿಗೆ ಮಧ್ಯಕ್ಕೊಂದು ಲೈನ್ ಹಾಕ್ಕೊಳ್ಳಿ, ಈ ಲೈನ್ ಹಾಕ್ಕೊಳ್ಳಿ. ಇಲ್ಲಿಂದ ಇಲ್ಲಿಗೆ ನೀವೇನು ಮಾಡಬೇಡಿ, ಈ ಲೈನು ಮತ್ತು ಈ ಲೈನನ್ನು ಸೇರಿಸಿ. ಮತ್ತು ಇಲ್ಲಿ ಒಂದು ಆರ್ಮೋಲ್ಗೆ ನಾವೇನು ಎಳೆದಿರ್ತೀವಿ ನೀಟಾಗೊಂದು ಶೇಪನ್ನು ಎಳ್ಕೊಂಬಿಡಿ. ಏನಿಲ್ಲ, ನೀಟಾಗಿ ಒಂದು ಶೇಪ್ ಕೊಟ್ಕೊಂಡಿರಿ ಅಷ್ಟೇ, ಅದರಲ್ಲಿ ಏನು ಅಳತೆ ಗಿಳತೆ ಏನು ಬೇಡ. ಇದೇನು ಟಚ್ ಆಗಿದೆಯೋ ಅಲ್ಲಿಗೊಂದು ಶೇಪ್ ಕೊಟ್ಕೊಂಡಿರಿ. ಈಗ ಏನಿದೆ ಈ ಪಾಯಿಂಟಿಂದ ಈ ಪಾಯಿಂಟ್ಗೆ, ಈ ಪಾಯಿಂಟಿಂದ ಈ ಪಾಯಿಂಟ್ಗೆ ನಾವು ಸೇರಿಸ್ಬೇಕಾಗುತ್ತೆ. ಒಂದು ಇಂಚ್ ಏನು ಮಾರ್ಕ್ ಹಾಕ್ತಿದ್ದೀವಿ ಅದಕ್ಕೆ ನಾವು ಎಲ್ಲೆಲ್ಲಿ ಟಚ್ ಆಗುತ್ತೋ ಅಲ್ಲಿಗೆ ನೋಡಿಕೊಂಡು ಒಂದು ಲೈನನ್ನು ಹಾಕ್ಕೊಬೇಕಾಗತ್ತೆ. ನೀವು ಕರೆಕ್ಟಾಗಿ ಒಂದು ಲೈನ್ ಈ ಥರ ಹಾಕ್ಕೊಳ್ಳಿ ಮತ್ತು ಒಂದು ಲೈನ್ ಈ ಥರ ಹಾಕ್ಕೊಳ್ಳಿ. ನೋಡಿ ಈ ಥರ ಹಾಕ್ಕೊಳ್ಳಿ. ಹಾಕ್ಕೊಂಡು ಇಲ್ಲಿ ಕಲರ್ ಕಾಣಿಸ್ತಾ ಇಲ್ಲ ಫ್ರೆಂಡ್ಸ್, ನೋಡಿ, ಈ ರೀತಿ ನೀಟಾಗಿ ಹಾಕ್ಕೊಳ್ಳಿ. ಇದು ಬಂದು ನಮ್ಮ ಸೆಂಟರ್ದು. ಇಲ್ಲಿ ಬಂದು ಆರ್ಮೋಲ್ ಚೆಸ್ಟ್ ಇದು ಬಂದು ಇದು ಬಂದು ಇಲ್ಲಿ ಇಲ್ಲಿ ಸಿಗುತ್ತೆ ನಮಗೆ. ಇದು ಆರ್ಮೋಲ್ ಫಾರ್ಮುಲಾ. ಇಲ್ಲಿ ಬಂದು ನಾನು ಎಷ್ಟು ಇದನ್ನ ಆರ್ಮೋಲ್ ಡಾಟ್ ಹಿಡಿಬೇಕು ಅನ್ನೋದಕ್ಕೆ ತೋರಿಸಿದ್ದಾರೆ ನೋಡ್ರಿ. ತರ್ಟಿ ಫೈವ್ ಇದ್ರಲ್ಲಿ ಬರುತ್ತೆ, ಒಂದು ಕಾಲ್ವರೆಗೂ ಹಿಡಿಬೇಕು. ಆದರೆ ನಾನು ಒಂದು ಇಂಚನ್ನೇ ಹಿಡಿತಾ ಇದ್ದೀನಿ ಫ್ರೆಂಡ್ಸ್, ಯಾಕಂದರೆ ತುಂಬ ಜಾಸ್ತಿ ಆಗುತ್ತೆ ಅನ್ನೋ ಕಾರಣಕ್ಕೆ. ನೋಡಿ, ಒಂದು ಇಂಚು ನೋಡಿ, ಈ ಪಾಯಿಂಟಿಂದ ಈ ಪಾಯಿಂಟ್ಗೆ ಒಂದು ಇಂಚಿದೆ, ಆ ಥರ ನೋಡ್ಕೊಂಡಿದ್ದೀನಿ. ಈಗ ಏನು ಲೈನ್ ಹಿಂಗೆ ಎಳೆದಿದ್ದೀವಿ, ಹಿಂಗೆ ಎಳೆದಿದ್ದೀರಾ, ಇದು ಬಂದು ಹಿಂಗಿದೆ ಆರ್ಮೋಲು. ಈ ಪಾಯಿಂಟು ಮತ್ತು ಈ ಪಾಯಿಂಟ್ ಇಲ್ಲಿಂದ ಇಲ್ಲಿಗೆ ಅಳತೆ ತಗೊಳ್ಳಿ, ಇಲ್ಲಿಂದ ಇಲ್ಲಿಗೆ ಅಳತೆ ತೆಗೆದುಕೊಳ್ಳಿ. ಎಷ್ಟಿದೆ ಅಷ್ಟು ಕರೆಕ್ಟಾಗಿ ನೋಡ್ಕೊಬೇಕಾಗುತ್ತೆ ನಾವು. ಇಲ್ಲಿಂದ ಫೋರ್ ಇಂಚಸ್ ಇದೆ, ಸಾರಿ ಫ್ರೆಂಡ್ಸ್, ನಾಲ್ಕು ಕಾಲಿದೆ. ಇಲ್ಲಿಂದ ನಾಲ್ಕು ಕಾಲು, ಇಲ್ಲಿಂದನೂ ಕೂಡ ನಾಲ್ಕು ಕಾಲಿಗೆ ಎಲ್ಲಿ ಬರುತ್ತೋ ಅಲ್ಲಿಗೆ ಒಂದು ಲೈನ್ ಹಾಕ್ಕೊಳ್ಳಿ. ನೋಡಿ, ಇಲ್ಲೊಂದು ಇಲ್ಲಿಂದ ಇಲ್ಲಿಗೊಂದು ಸ್ವಲ್ಪ ಹೈಟ್ ಆಯಿತು, ಇದು ಈ ಪಾಯಿಂಟು ಹೈಟ್ ಆಯಿತು. ಮತ್ತು ಇಲ್ಲಿ ಹಾಫ್ ಇಂಚ್ ನೀವು ಕಂಪಲ್ಸರಿ ಕಂಪಲ್ಸರಿ ಇದನ್ನು ಫಾಲೋ ಮಾಡಬೇಕಾಗುತ್ತೆ. ನಾರ್ಮಲ್ಗೂ ಅಷ್ಟೇ, ಇದಕ್ಕೂ ಅಷ್ಟೇ, ಕನ್ಫ್ಯೂಸ್ ಮಾಡ್ಕೊಬೇಡಿ. ಇದನ್ನು ನೀಟಾಗಿ ಹಿಂಗೆ ಒಂದು ಮಾರ್ಕನ್ನು ಹಾಕ್ಕೊಳ್ಳಿ. ಇದು ಹಿಂಗೆ ಬರುತ್ತೆ ಮಾರ್ಕಿಂಗು. ಮತ್ತು ನಾವು ಎರಡು ಇದನ್ನು ಮಾಡ್ಕೊಬೇಕಾಗತ್ತೆ, ಎರಡು ಮಾರ್ಕಿಂಗನ್ನು ಮಾ ಇದೇನು ಕನ್ಫ್ಯೂಸ್ ಆಗಬೇಡಿ. ನೋಡಿ, ಇದು ಬಂದು ಹಿಂಗೆ ಬರುತ್ತೆ, ಇದು ಹಿಂಗೆ ಬರುತ್ತೆ, ಇದು ಹೈಟ್ ಬಂದ್ಬಿಟ್ಟು ಆ ಥರ ಬರುತ್ತೆ. ಇಲ್ಲಿ ನೀವು ಕಂಪಲ್ಸರಿ ಹಾಫ್ ಇಂಚು ಡೌನಿಂಗ್ ಕೊಡಲೇಬೇಕು ಇಲ್ಲಿ. ಮತ್ತು ಇಲ್ಲೂ ಅಷ್ಟೇನೆ, ನಾನು ಹಾಫ್ ಇಂಚು ಇಲ್ಲಿ ಹಾಫ್ ಇಂಚು ಹೈಟ್ ಮಾಡ್ಕೊತೀನಿ. ಹಾಫ್ ಇಂಚ್ ಅಷ್ಟೇ, ತುಂಬ ಅಲ್ಲ, ಹಾಫ್ ಇಂಚ್ ನಾವು ಇಲ್ಲಿಂದ ಸ್ಲೋಪ್ ಕೊಡಬೇಕಾಗತ್ತೆ. ಇಲ್ಲಿಂದ ಹಿಂಗೆ ಸ್ಲೋಪ್ ಕೊಟ್ಕೊಳ್ಳಿ. ಮತ್ತು ಇಲ್ಲಿಂದ ಇಲ್ಲಿಗೆ ನಾವು ನೋಡ್ಕೊಬೇಕಾಗತ್ತೆ, ಇಲ್ಲಿಂದ ಇಲ್ಲಿಗೆ ಎಷ್ಟಿದೆ ಅಂತ ನೋಡಿಕೊಂಡು ನಾವು ಇದನ್ನು ಕಟಿಂಗ್ ಮಾಡೋಣ. ನೀಟಾಗಿ ಕಟಿಂಗ್ ಮಾಡೋಣ. ಏನಿದೆಯೋ ಅಷ್ಟೇನೆ, ಏನೂ ಇಲ್ಲ, ಬೇರೆ ಏನೂ ಇಲ್ಲ. ನೋಡಿ, ನೀಟಾಗಿ ಹಿಂಗೆ ಕಟಿಂಗ್ ಮಾಡೋಣ.
ನಿಮ್ಗೆ ಅಕಸ್ಮಾತ್ ಅಕಸ್ಮಾತ್ ನಿಮ್ಗೆ ಇದು ಅನ್ಸಿದ್ರೆ ಗೊತ್ತಾಗಲಿಲ್ಲ ಅಂದರೆ ದಯವಿಟ್ಟು ಒಂದು ಸಲ ಅಲ್ಲ ಎರಡು ಸಲ ವಿಡಿಯೋ ನೋಡಿ, ಚೆನ್ನಾಗಿ ಅರ್ಥ ಆಗುತ್ತೆ ನಿಮಗೆ. ನೋಡಿ, ಇದು ನಮ್ಮದು ಎಕ್ಸ್ಟ್ರಾ ಇತ್ತು, ಇಲ್ಲಿ ಬಟ್ಟೆ ಎಕ್ಸ್ಟ್ರಾ ಇತ್ತು, ಅದನ್ನು ಕಟ್ ಮಾಡ್ತಾ ಇದ್ದೀನಿ. ಇದು ಸೆಂಟರ್ ನಾಚ್. ಇದಕ್ಕೆ ನಾವು ಇದನ್ನು ಮಾಡೋಣ, ಇದನ್ನು ಯೂಸ್ ಮಾಡ್ತೀವಿ. ಇದು ಪಾರ್ಟ್ ಒನ್ ಆಯಿತು. ಪಾರ್ಟ್ ಟೂಗೆ ನಾವಿಲ್ಲಿ ಹಿಂಗೆ ಕಟ್ ಮಾಡಬೇಕಾಗತ್ತೆ ಈಗ. ಅದು ಬಂದು ಎಕ್ಸ್ಟ್ರಾ ಹೋಗುತ್ತೆ ಫ್ರೆಂಡ್ಸ್, ಎಕ್ಸ್ಟ್ರಾ ಹೋಗುತ್ತೆ. ಈಗ ನಾವು ಇಲ್ಲಿಂದ ಇಲ್ಲಿಗೆ ನೋಡ್ಕೊಳ್ಳಿ ಫಸ್ಟು ಎಕ್ಸ್ ಕರೆಕ್ಟಾಗಿದೆಯಾ ಅಂತ. ಇಲ್ಲಾಂದರೆ ನಾವಿಲ್ಲಿ ಕಟ್ ಮಾಡಿ ತೆಗಿಬೇಕಾಗತ್ತೆ. ಏನು ಈ ಇದು ಈ ಪಾರ್ಟ್ ಇದೆ, ಈ ಪಾರ್ಟನ್ನು ಇಟ್ಟು ನೋಡ್ಕೊಳ್ಳೋಣ ಫಸ್ಟು. ನೋಡಿ, ಇಲ್ಲಿಗೆ ಇಲ್ಲಿಗೆ ಕರೆಕ್ಟಾಗಿ ಆಗ್ತಾ ಇದೆ ನಮ್ಮದು, ಸ್ವಲ್ಪನೂ ಕೂಡ ಹೆಚ್ಚು ಕಮ್ಮಿ ಏನು ಬರ್ತಾ ಇಲ್ಲ. ಈಗ ಕರೆಕ್ಟಾಗಿ ಆಗೋದ್ರಿಂದ ನೋಡಿ ಇದನ್ನು ಈ ರೀತಿ ಮಾಡೋಣ. ಮತ್ತೆ ಏನಾದರೂ ಈ ಕಡೆ ಇಲ್ಲಿ ಜಾಸ್ತಿ ಆಯಿತು ಅನ್ನೋದಕ್ಕೆ, ಅಂದರೆ ಈ ಕ್ರಾಸಾಗಿ ಜಾಸ್ತಿ ಆಗಿಬಿಡುತ್ತೆ. ಈ ಪಾರ್ಟು ಈ ಪಾರ್ಟು ನಾವು ಕೂಡಿಸಿದಾಗ ಹಿಂಗೆ ಸಮ ಬರಬೇಕು. ಸಾರಿ, ನೋಡಿ ಹಿಂಗೆ ಸಮ ಬರಬೇಕು. ಅದಕ್ಕೋಸ್ಕರ ನಾನು ಇಲ್ಲೂ ಹಾಫ್ ಇಂಚು ಈ ಕಡೆನೂ ಕಟ್ ಮಾಡಿದ್ದೀವಿ, ಈ ಕಡೆನೂ ಕಟ್ ಮಾಡಿದ್ದೀವಿ. ಅವಾಗ ಕೂಡಿಸಿದಾಗ ಕರೆಕ್ಟಾಗಿ ಬರುತ್ತೆ. ನೋಡಿ, ಆರ್ಮೋಲು ನಾನು ಇದ್ರ ಮೇಲೆ ಇದ್ರ ಮೇಲೆ ಇಟ್ಟಿದ್ದೀನಿ. ನೋಡಿ, ಆರ್ಮೋಲು ಕಡಿಮೆ ಆಗುತ್ತಾ ಅನ್ನೋ ಭಯ ಇಲ್ಲ, ಕರೆಕ್ಟಾಗೇ ಬರುತ್ತೆ. ನಾವು ಎಲ್ಲಿ ಏನು ತಗೊಂಡಿದ್ದೀವಿ, ಆರ್ಮೋಲ್ ಇರೋದವ್ರದ್ದು ಐದೂವರೆ ತೋರಿಸ್ತೀನಿ ನಾನು. ಯಾಕಂದರೆ ಇಲ್ಲಿ ಹಾಫ್ ಇಂಚು ಆಮೇಲೆ ಹಾಫ್ ಇಂಚ್ ಇಟ್ಟಿದ್ದೀನಿ. ಎಲ್ಲಿ ಎಷ್ಟು ಸ್ಟಿಚಿಂಗ್ ಹೋಗುತ್ತೋ ಅಷ್ಟು ಸ್ಟಿಚಿಂಗ್, ಮತ್ತೆ ಮೇಲ್ಗಡೆ ಏನು ಸ್ಟಿಚಿಂಗಿಗೆ ಹೋಗುತ್ತೋ ಅದನ್ನು ಇಟ್ಟಿದ್ದೀನಿ. ನೋಡಿ, ರೆಡಿ ಟು ಸ್ಟಿಚ್. ಸ್ಟಿಚ್ ಬಂದು ಇಲ್ಲಿ ನಾವು ಹಾಫ್ ಇಂಚು ಸ್ಟಿಚಿಂಗ್ ಹಾಕ್ತೀವಲ್ಲ, ನೋಡಿ ಕರೆಕ್ಟಾಗಿ ಅವ್ರದ್ದೇನು ಐದೂವರೆ ಇತ್ತು, ಐದೂವರೆ ಬರ್ತಾ ಐತೆ. ನೋಡಿ, ಅವ್ರದ್ದು ನಮ್ಮದು ಐದೂವರೆ ಇತ್ತಲ್ವಾ ನಮ್ಮ ರೆಡಿ ಇದು ಅವ್ರದ್ದು ಬ್ಲೌಸಲ್ಲಿ ಐದೂವರೆ ಇತ್ತು, ಐದೂವರೆ ಇಲ್ಲಿ ಬರ್ತಾ ಐತೆ. ನೋಡಿ, ಸ್ಟಿಚ್ ಹಾಕಿದಾಗ ಕರೆಕ್ಟಾಗಿ ನಮ್ಗೆ ಬರುತ್ತೆ, ಆ ಕಡೆ ಈ ಕಡೆ ಎಲ್ಲೂ ಹೋಗಲ್ಲ. ನಾವು ಅಷ್ಟು ತಗೊಂಡ್ರೂ ಕೂಡ ನಾವಿಲ್ಲಿ ಏನು ಎಕ್ಸ್ಟ್ರಾ ಇರುತ್ತೆ ಇದು ಸೆಂಟ್ರಲ್ಲಿ ಕಟ್ ಮಾಡಿ ತೆಗೆದು ಬಿಡ್ತೀವಿ. ಇಲ್ಲಿ ಎಕ್ಸ್ಟ್ರಾ ಇರೋದನ್ನು ಹಿಂಗೆ ಹಿಂಗೆ ಮಾಡೋದ್ರಿಂದ ಕಂಕ್ಲಲ್ಲಿ ಯಾವುದು ರಿಂಕಲ್ಸ್ ಆ ಥರದ್ದೇನು ಬರಲ್ಲ, ನೀಟಾಗಿ ಫಿನಿಶಿಂಗ್ ಅನ್ನೋದು ಬರುತ್ತೆ. ಇದು ಬಂದು ಫ್ರಂಟ್ ಪಾರ್ಟ್ ಆಯಿತು. ನೆಕ್ ನಾನು ಯಾವುದೇ ಕಟ್ ಮಾಡಿಲ್ಲ. ಇದು ಬಂದು ಬ್ಯಾಕ್ ಪಾರ್ಟ್. ಈಗ ಈ ಪೀಸ್ಗಳನ್ನು ಇಟ್ಕೊಂಡು ನಾನು ಮೇನ್ ಬಟ್ಟೆನ ಕಟ್ ಮಾಡ್ಕೊತಾ ಇದ್ದೀನಿ.
ನಾನು ಇದೇನಿದೆ ಇದು ಫಾರ್ಮುಲಾ, ಇದರ ಸ್ಕ್ರೀನ್ಶಾಟ್ ತೆಗೆದುಕೊಂಡು ನೀಟಾಗಿ ಮಾಡಿ. ಎಷ್ಟು ನೀಟಾಗಿ ಬರುತ್ತೆ ಅಂದರೆ ಅಷ್ಟು ನೀಟಾಗಿ ಬ್ಲೌಸ್ ಅನ್ನೋದು ಬರುತ್ತೆ. ಭಯ ಬೇಡ, ಹಂಗೆ ಭಯ ಇದ್ರೆ ನಿಮ್ದು ಮಾಡ್ಕೊಳ್ಳಿ, ಸರಿ ಬಂತು ಅಂದರೆ ಬೇರೆಯವ್ರದ್ದು ಮಾಡಿ. ಈಗ ನಾವು ಇದನ್ನೇ ಸೇಮ್ ಇಟ್ಟು ಮೇನ್ ಬಟ್ಟೆ ಕಟ್ ಮಾಡೋಣ. ಮತ್ತೆ ಇನ್ನೊಂದು ಹೇಳಬೇಕು, ಸೇಮ್ ಸೇಮ್ ಏನು ಫ್ರಂಟ್ ಪಾರ್ಟ್ ಇದೆ ಅದನ್ನು ಸೇಮ್ ಇನ್ನೊಂದು ಸೆಟ್ ಕಟ್ ಮಾಡ್ಕೊತೀನಿ. ಯಾಕಂದರೆ ನಮಗೆ ಇದಕ್ಕೆ ಬೇಕು, ಕಪ್ಸ್ ಹಾಕೋದಕ್ಕೆ ಬೇಕು. ಹಂಗಾಗಿ ಸೇಮ್ ಪೀಸನ್ನು ಇನ್ನೊಂದು ಪೀಸು ಕಟ್ ಮಾಡ್ಕೊತೀನಿ ನಾನು. ಅದಕ್ಕೋಸ್ಕರನೇ ಏನಾದರೂ ಸ್ಲೀವ್ ಏನಾದರೂ ಕೊಡ್ತೀವಿ ಅಂದರೆ ಒಂದು ಕಾಲು ಮೀಟರನ್ನು ತರ್ತೀನಿ. ಸ್ಲೀವ್ ಇಲ್ಲ ಅಂದರೆ ಒನ್ ಮೀಟರ್ ತರ್ತೀನಿ, ನನ್ಗೆ ಬೇಕಾಗುತ್ತದು ಅಂದ್ಬಿಟ್ಟು ಅಷ್ಟೇ. ನೀಟಾಗಿ ಸೇಮ್ ಪೀಸನ್ನು ಕಟ್ ಮಾಡ್ಕೊಳ್ಳೋಣ. ನಿಮ್ಗೇನಾದರೂ ಹಂಗೆ ಬಟ್ಟೆ ವೇಸ್ಟ್ ಆಗಬಾರ್ದು ಅನ್ನೋದು ಒಂದು ಮೈಂಡಲ್ಲಿದ್ದರೆ ನೀವೇನು ಮಾಡ್ಬೋದು, ಪೇಪರ್ ಕಟಿಂಗ್ ಮಾಡಿಕೊಂಡು ಕೂಡ ನೀವು ಕಟಿಂಗ್ ಮಾಡ್ಕೊಬೋದು. ಇಲ್ಲಿ ಫ್ರಂಟಲ್ಲಿ ಮತ್ತೆ ನಾವು ಇದಕ್ಕೆಲ್ಲ ಎಕ್ಸ್ಟ್ರಾ ಪಟ್ಟಿನ ಬ್ಯಾಕಲ್ಲೂ ಅಷ್ಟೇ ಫ್ರಂಟಲ್ಲೂ ಅಷ್ಟೇ ಕೂಡಿಸ್ಬೇಕಾಗತ್ತೆ. ಸೇಮ್ ಕಟಿಂಗ್ ಮಾಡಬೇಕು, ಒಂಚೂರು ಆ ಕಡೆ ಈ ಕಡೆ ಯಾವ ಪೀಸು ಬೇಡ. ಯಾಕಂದರೆ ಸೇಮ್ ಇದ್ದಾಗ ಮಾತ್ರನೇ, ಇಲ್ಲಾಂದ್ರೆ ಆ ಕಡೆ ಈ ಕಡೆ ಹೋಗೋ ಚಾನ್ಸಸ್ ಇರುತ್ತೆ. ನೋಡಿ, ಇದು ನಮಗೆ ಫ್ರಂಟ್ ಪಾರ್ಟಿಗೆ ಅಥವಾ ಬ್ಯಾಕ್ ಪಾರ್ಟಿಗೆ ಪಟ್ಟಿ ಕೊಡೋದಕ್ಕೆ ಎರಡಕ್ಕೂ ಯೂಸ್ ಆಗುತ್ತೆ. ಅಂದರೆ ಮಧ್ಯಕ್ಕೆ ಕಟ್ ಮಾಡಿಕೊಂಡ್ರೆ, ಫೋಲ್ಡ್ ಮಾಡಿಕೊಂಡ್ರೆ ಇಷ್ಟು ಸಾಕು ನಮಗೆ, ಎರಡಕ್ಕೂ ಆಗುತ್ತೆ. ಆಮೇಲೆ ಕಟಿಂಗ್ ಮಾಡ್ಕೊತೀನಿ. ನೋಡಿ, ಇದನ್ನ ಮಾಡ್ಕೊಂಡಿದ್ದೀನಿ. ಒಂದು ಒಂದು ಪಾಯಿಂಟು ಕೂಡ ಜಾಸ್ತಿ ಕಡಿಮೆ ಬೇಡ, ಸೇಮ್ ಪೀಸ್ ಇರಲಿ. ಆಮೇಲೆ ಏನಾಗುತ್ತೆ ಅಂದರೆ ನಿಮಗೆ ಕೂಡಿಸಿದಾಗ ಸ್ಟಿಚಿಂಗ್ ಸ್ಟಿಚ್ ಏನಿರುತ್ತೆ ಅದೊಂದು ಸ್ವಲ್ಪ ಆ ಕಡೆ ಈ ಕಡೆ ಹೋಗೋ ಚಾನ್ಸಸ್ ಇರುತ್ತೆ. ಅಂದರೆ ಮೇನ್ ಬಟ್ಟೆ ಮತ್ತು ಲೈನಿಂಗ್ ಅಟ್ಯಾಚ್ ಮಾಡ್ತೀವಲ್ಲ ಅವಾಗ. ನೋಡಿ, ಈ ಎರಡು ಪೀಸು ರೆಡಿ ಆಯಿತು. ನೋಡಿ, ಇದು ಕ್ಯಾನ್ವಾಸ್ ಯೂಸ್ ಮಾಡೋದಕ್ಕೆ ಉಪಯೋಗಿಸ್ತೀನಿ. ಫ್ರಂಟಿಗೆ ಮತ್ತು ಬ್ಯಾಕಿಗೆ ಕ್ಯಾನ್ವಾಸ್ ಬೇಕಲ್ವ, ಅದಕ್ಕೆ ಇದು ಅಷ್ಟೇ ಸೇಮ್ ಎರಡು ಪೀಸನ್ನು ಇನ್ನು ಎರಡು ಪೀಸ್, ಅಂದರೆ ಟೋಟಲ್ ಆಗಿ ನಾಲ್ಕು ಪೀಸ್ ಬೇಕು.
ನಮಗೆ ನಾಲ್ಕು ಪೀಸು ಸಿಕ್ತು ಟೋಟಲ್ ಆಗಿ. ಫ್ರಂಟ್ ಪಾರ್ಟಿಂದು ಎರಡೆರಡು ಪೀಸು, ಅಂದರೆ ನಾಲ್ಕು ಪೀಸನ್ನು ಕಟ್ ಮಾಡ್ಕೊಂಡಿದ್ದೀನಿ. ಬ್ಯಾಕ್ ಪಾರ್ಟಿಂದು ಒಂದೇ ಸಾಕಾಗುತ್ತೆ. ಇದು ಸಿಂಗಲ್ ಪಟ್ಟಿ ಡಬ್ ಇದಕ್ಕೋಸ್ಕರ ಸಿಂಗಲ್ ಪ ಸಿಂಗಲ್ ಪಟ್ಟಿ, ಡಬಲ್ ಪಟ್ಟಿ ಮತ್ತು ಬ್ಯಾಕಲ್ಲಿ ಇದಕ್ಕೋಸ್ಕರ. ಈಗ ನಾವು ಮೇನ್ ಬಟ್ಟೆನ ಕಟ್ ಮಾಡ್ಕೊಳ್ಳೋಣ. ಇದು ಸ್ಯಾರಿ ಪೀಸ್. ಸ್ಯಾರಿನಲ್ಲಿ ಅವ್ರು ಇದನ್ನು ಹೊಲ್ಸ್ಕೊಂಡಿದ್ದಾರಂತೆ. ನಾನು ಹಿಂಗೆ ತಗೊತೀನಿ. ಇಲ್ಲಿ ಫ್ಲವರ್ ಈ ಕಡೆನೂ ಇದೆ, ಈ ಕಡೆನೂ ಇದೆ ಫ್ರೆಂಡ್ಸ್. ನೋಡಿ, ಈ ಕಡೆನೂ ಇದೆ, ಈ ಕಡೆನೂ ಇದೆ. ಹೆಂಗೆ ತೆಗೆದುಕೊಂಡ್ರು ತೊಂದರೆ ಇಲ್ಲ ಅನ್ಸುತ್ತೆ. ನಾನೀಗ ಕಟ್ ಮಾಡ್ತೀನಿ, ಯಾಕಂದ್ರೆ ಆ ಕಡೆ ಫಾಲ್ ಇದೆ, ಅವ್ರು ಫಾಲ್ ಹಾಕ್ಸಿದ್ದಾರೆ, ಅದು ಚೆನ್ನಾಗಿರಲ್ಲ. ಹಂಗಾಗಿ ನಾನಿಲ್ಲಿ ಕಟ್ ಮಾಡ್ಕೊತೀನಿ. ಬ್ಯಾಕ್ ಪಾರ್ಟ್ ಕಟ್ ಮಾಡ್ಕೊತೀನಿ ಫಸ್ಟು. ಸ್ವಲ್ಪ ಎಕ್ಸ್ಟ್ರಾ ನಂಗೆ ಕಟ್ ಮಾಡ್ಕೊಳ್ಳಿ. ಮತ್ತು ನಾನು ಇದನ್ನು ಸ್ಟಿಚ್ ಮಾಡ್ತೀನಿ ಈಗ. ಹಂಗಾಗಿ ನಾನು ಏನು ಮಾಡ್ತೀನಿ, ನೀಟಾಗಿ ಪ್ರೆಸ್ಸಿಂಗ್ ಮಾಡ್ತೀನಿ. ಅಕಸ್ಮಾತ್ ನೀವೇನಾದರೂ ಪ್ರೆಸ್ಸಿಂಗ್ ಮಾಡಿಕೊಂಡು ಮಡಗ್ಬಿಟ್ರೆ ಅದು ಮತ್ತೆ ರಿಂಕಲ್ಸ್ ಬರೋ ಚಾನ್ಸಸ್ ಇರುತ್ತೆ. ನಾವು ಸ್ಟಿಚ್ ಏನು ಮಾಡ್ತೀವಿ ಅವಾಗ ನೀಟಾಗಿ ಪ್ರೆಸ್ಸಿಂಗ್ ಮಾಡಿಕೊಂಡು ಮಾಡಿ, ಫಿನಿಶಿಂಗ್ ತುಂಬ ಚೆನ್ನಾಗಿ ಬರುತ್ತೆ. ಇದು ಬ್ಯಾಕ್ ಪಾರ್ಟ್. ಇದು ಒಂದು ಸ್ವಲ್ಪ ಎಕ್ಸ್ಟ್ರಾ ನನಗೆ ಕಟ್ ಮಾಡ್ಕೊತೀನಿ, ಯಾಕಂದರೆ ನಾವು ಏನು ಲೈನಿಂಗ್ ಕಟ್ ಮಾಡ್ಕೊಂಡಿದ್ದೀವಿ ಅದ್ರ ಅಳತೆಗೆ ಏನು ಮಾಡ್ಬೋದು, ಟ್ರಿಮ್ ಮಾಡ್ಕೊಬೋದು. ಆಮೇಲೆ ನಾವು ಟ್ರಿಮ್ ಮಾಡ್ಕೊಬೋದು, ತೊಂದರೆ ಇಲ್ಲ. ಸ್ವಲ್ಪ ಎಕ್ಸ್ಟ್ರಾ ನನಗೆ ನಾನು ಇದನ್ನು ಕಟ್ ಮಾಡ್ಕೊತಾ ಇದ್ದೀನಿ.
ನೋಡಿ, ಎಕ್ಸ್ಟ್ರಾ ನನಗೆ ನಾನು ಕಟ್ ಮಾಡ್ಕೊಂಡಿದ್ದೀನಿ. ಆಮೇಲೆ ನಾನು ಕಟ್ ಮಾಡಿಬಿಟ್ಟು ಟ್ರಿಮ್ ಮಾಡ್ಕೊತೀನಿ, ತೊಂದರೆ ಇಲ್ಲ. ಮೇ ಇದ್ರ ಬಟ್ಟೆ ಮೇಯ್ನ್ ಬಟ್ಟೆ ಒಂದು ಸ್ವಲ್ಪ ಜಾಸ್ತಿನೇ ಇರಲಿ, ಲೈನಿಂಗ್ ಮಾತ್ರನೇ ಕರೆಕ್ಟಾಗಿ ಕಟ್ ಮಾಡ್ಕೊಳ್ಳಿ. ನೋಡಿ, ಇದು ಕೂಡ ಆಯಿತು. ನೋಡಿದ್ರಲ್ವ ಫ್ರೆಂಡ್ಸ್ ಯಾವ ರೀತಿ ಇದು ಅಕಸ್ಮಾತ್ ಏನೋ ಡಿ ಡೀಪ್ ನೆಕ್ ಇಕ್ಕಿದ್ರೆ, ಡೀಪ್ ಇಕ್ಲಿಲ್ಲ ಅಂದರೆ ಇದೇನು ಬೇಡ, ಡೋರಿ ಏನು ಬೇಕಾಗಲ್ಲ, ಇಲ್ಲ ಅಂದರೆ ಡೋರಿ ಇಡಬೇಕಾಗತ್ತೆ. ಮತ್ತು ಸಿಂಗಲ್ ಪಟ್ಟಿ, ಡಬಲ್ ಪಟ್ಟಿ ಇಷ್ಟಕ್ಕೂ ನಾನು ಇದನ್ನ ಯೂಸ್ ಮಾಡ್ಕೊತೀನಿ. ಇದು ಬ್ಯಾಕಲ್ಲಿ ಮತ್ತು ಫ್ರಂಟಲ್ಲಿ. ಫ್ರಂಟಲ್ಲಿ ನಾವೇನು ಮಾಡಬೇಕಾಗತ್ತೆ, ಎಕ್ಸ್ಟ್ರಾ ಪಟ್ಟಿಯನ್ನು ಕೊಡಬೇಕಾಗತ್ತೆ ಫ್ರೆಂಡ್ಸ್, ಅದಕ್ಕೋಸ್ಕರ ಇದನ್ನು ಯೂಸ್ ಮಾಡ್ಕೊತೀನಿ. ನೋಡಿದ್ರಲ್ವ ಫ್ರೆಂಡ್ಸ್ ಯಾವ ರೀತಿ ಬ್ಲೌಸ್ ಕಟಿಂಗ್ ಮಾಡೋದು ಅಂತ. Pack neck blouse cutting, pack neck ಅಂತ ಕರಿತೀವಿ ಇದನ್ನು. ಅಂದರೆ ಫುಲ್ಲು ಪ್ಯಾಕ್ ಬೇಕಾದ್ರೂ ಇರುತ್ತೆ, ಅಂದರೆ ಪ್ಯಾಕ್ ಅಂದರೆ ಫುಲ್ಲು ಕ್ಲೋಸ್ ಇರುತ್ತಲ್ಲ ಅದು. ನೀವು ಬೇಕಾದ್ರೆ ಡೀಪ್ ಬೇಕಾದ್ರೂ ಕೊಟ್ಕೊಬೋದು, ಇಲ್ಲಾಂದರೆ ನಾನು ಏನು ತೋರಿಸಿದ್ನೆ ಬೋಟ್ ನೆಕ್ ಥರ ಆ ಥರನೂ ಕೂಡ ಮಾಡ್ಕೊಬೋದು. ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡೋದನ್ನು ಮರಿಬೇಡಿ. ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಇಷ್ಟ ಆದರೆ ಒಂದು ಲೈಕ್ ಮಾಡಿ. Thank you friends. ಮತ್ತು ಇದ್ರ ಸ್ಟಿಚಿಂಗ್ ವಿಡಿಯೋ ಕೂಡ ಇರುತ್ತೆ, ದಯವಿಟ್ಟು ನೋಡಿ. ಯಾಕಂದರೆ ಇದು ನಾನು ಯಾವತ್ತೂ ತೋರಿಸಿಲ್ಲ, ಹಂಗಾಗಿ ತೋರಿಸ್ತಾ ಇದ್ದೀನಿ. ಸ್ಟಿಚಿಂಗ್ ವಿಡಿಯೋ ಕೂಡ ಕಪ್ಸ್ ಹಾಕಿ ತೋರಿಸ್ತಾ ಇದ್ದೀನಿ. Thank you.